ಆರ್ಯ
ಬಂದ್ಬಿಡ್ತು.
ಬ ಬ ಬ ಬ ಬ ಬ ಬ ಅಮ್ಮ ಹತ್ರ.
ಬಾ ಪಪ್ಪ.
ಸ್ವಲ್ಪ ತಲೆ ಹತ್ರ ಏಟಾಗ್ಬಿಟ್ಟಿದೆ. ನನಗೆ ಕಾಲ್ ಬಂತು. ಕಾಲ್ ಬಂದಿದ ತಕ್ಷಣ ನಂಗೆ ಗಾಬರಿ ಫುಲ್ಲು. ಅದರಲ್ಲೂ ಹಿಂದೆಗಡೆ ಯಾವಾಗಲೂ ನಮ್ಮಮ್ಮ ಹೇಳ್ತಾ ಇರ್ತಾರೆ, ಯಾವಾಗಲೂ ಹಿಂದೆಗಡೆ ಏಟ್ ಬೀಳಬಾರ್ದು ಅಂತ ಅಂದ್ಬಿಟ್ಟು.
ಮನೆ ದೇವ್ರಿಗೆ ಮುಡಿ ಕೊಡ್ಸೋ ತನಕ ನಾನ್ ವೆಜ್ ಮುಟ್ಸಲ್ಲ.
ಅವನ ಅಥರ್ವ ಎಷ್ಟು ಇದು ಮಾಡ್ದ, ಅವನು ಮುಡಿ ಮಾಡಿಸ್ಕೋಬೇಕಾದ್ರೆ ಯಪ್ಪ ದೇವ್ರೆ. ಇವನು ಆ ಥರ, ಇವನು ಇನ್ನೂ ಇದು ತರಲೆ ಇವನು. ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಈವ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೆ. ಇವತ್ತು ಒಂಥರ ಬೇಜಾರೇ ಆಗೋಯ್ತು ನನಗೆ. ಕಾರಣ ಏನಂತ ಅಂದರೆ, ಅಥರ್ವ ಸ್ಕೂಲಲ್ಲಿ ಬಿದ್ದುಬಿಟ್ಟಿದ್ದಾನೆ. ಬಿದ್ದುಬಿಟ್ಟು ಏನೋ ಮಕ್ಕಳು ಹೀಗೆ ಆಟ ಆಡ್ತಾ ಇರ್ತಾರಲ್ಲ, ಅವಾಗೇನೋ ಅವನಿಗೆ ಇಲ್ಲಿ ಸ್ವಲ್ಪ ತಲೆ ಹತ್ರ ಏಟಾಗ್ಬಿಟ್ಟಿದೆ. ನನಗೆ ಕಾಲ್ ಬಂತು. ಕಾಲ್ ಬಂದಿದ ತಕ್ಷಣ ನಂಗೆ ಗಾಬರಿ ಫುಲ್ಲು. ಅದರಲ್ಲೂ ಹಿಂದೆಗಡೆ ಯಾವಾಗಲೂ ನಮ್ಮಮ್ಮ ಹೇಳ್ತಾ ಇರ್ತಾರೆ, ಯಾವಾಗಲೂ ಹಿಂದೆಗಡೆ ಏಟ್ ಬೀಳಬಾರ್ದು ಅಂತ ಅಂದ್ಬಿಟ್ಟು. ನನಗೆ ಟೆನ್ಷನ್ ಆಗೋಯ್ತು. ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಅವ್ರ ಮ್ಯಾಮ್ ಒಂದು ಮೂರ್ನಾಲ್ಕು ಸಲ ಕಾಲ್ ಮಾಡಿದ್ದಾರೆ, ನಾನು ನೋಡ್ಕೊಂಡೇ ಇಲ್ಲ. ಆಮೇಲೆ ನಾನು ಕಾಲ್ ಬ್ಯಾಕ್ ಮಾಡಿದ್ರೆ ಈ ಥರ ಅಥರ್ವ ಹಿಂಗೆ ಗುಣ ಬಿದ್ದುಬಿಟ್ಟಿದ್ದಾನೆ, ಒಂದು ಸ್ಕೂಲ್ ನೇಮ್ ಗುಣವಂತ ಅಲ್ವಾ, ಈ ಥರ ಬಿದ್ದುಬಿಟ್ಟಿದ್ದಾನೆ, ಏಟಾಗಿದೆ, ಹಿಂಗೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿದ್ವಿ, ಸ್ಟಿಚಿಂಗ್ ಎಲ್ಲ ಏನು ಅವಶ್ಯಕತೆ ಇಲ್ಲ ಅಂತ ಅಂದರು. ಸ್ವಲ್ಪ ಬ್ಲಡ್ ಬರ್ತಾ ಇತ್ತು ಅಂತ ಅಂದ್ಬಿಟ್ಟು ಇನ್ಫಾರ್ಮ್ ಮಾಡೋಕ್ಕೆ ನಾನೇ ಕರ್ಕೊಂಡು ಬಂದುಬಿಡ್ತೀನಿ ಅಂತ ಅಂದ್ಬಿಟ್ಟು ಪ್ರಿನ್ಸಿಪಲ್ ಕಾಲ್ ಮಾಡಿದರು. ಸೊ ಆ ಮೂಮೆಂಟಲ್ಲಿ ನಮಗೆ ಹೇಗೆ ಇರೋದಕ್ಕಾಗುತ್ತೆ, ತುಂಬ ಟೆನ್ಷನ್ ಆಗುತ್ತೆ. ನಾನು ಇಮ್ಮಿಡಿಯೇಟಾಗಿ ನವೀನ್ ಅವರಿಗೆ ಕಾಲ್ ಮಾಡಿದೆ, ಈ ಥರ ಅಥರ್ವಂಗೇನು ಸಾರಿ ಏಟಾಗ್ಬಿಟ್ಟಿದೆಯಂತೆ, ಹೋಗಿ ನೋಡಿ ಅಂತ ಅಂದ್ಬಿಟ್ಟು. ಅವರು ಹೇಗೋ ಆಗ್ತಾನೆ ಮನೆಗೆ ಬಂದಿದ್ದಾರೆ. ಆಮೇಲೆ ಹೋಗ್ಬಿಟ್ಟು ನೋಡಿದಾಗ ಇಲ್ಲಿ ಏನೋ ಅವನಿಗೆ ಫೋಟೋ ಕಳಿಸಿದ್ರು, ಏಟಾಗ್ಬಿಟ್ಟಿದೆ ಅದು, ಏನೋ ಮಕ್ಕಳು ಹಿಂಗೆ ಟೇಬಲ್ಗೇನೋ ಹೊಡ್ಕೊಂಡಿದ್ದಾನಂತೆ, ಅದು ಇಲ್ಲಿ ಗಾಯ ಆಗ್ಬಿಟ್ಟಿದೆ ಹಿಂದೆಗಡೆ, ಸ್ವಲ್ಪ ಬ್ಲೀಡಿಂಗ್ ಕೂಡ ಆಗ್ಬಿಟ್ಟಿದೆ. ಸೊ ಆಮೇಲೆ ಹೇಳಿದ್ರು ಹಿಂಗೆ ಕರ್ಕೊಂಡು ಬಂದೆ ಮನೆಗೆ ಅಂದ್ಬಿಟ್ಟು ಫೋಟೋ ಕಳಿಸಿ ಅಂತ ಕಳ್ಸ್ಕೊಂಡು ನೋಡಿದಾಗ ಅಲ್ಲಿ ಸ್ವಲ್ಪ ಬ್ಲಡ್ ಬಂದಿರೋ ಥರ ಇತ್ತು ಅದು. ನನಗೇನು ತಲೆ ತೂತಾಗ್ಬಿಟ್ಟು ಸ್ಟಿಚಿಂಗ್ ಎಲ್ಲ ಏನಾದರೂ ಅವಶ್ಯಕತೆ ಇದೆಯಾ ಏನು, ಅವ್ನು ಮುಟ್ಟಿಸ್ಕೋತಾನೆ ಇಲ್ವಂತೆ. ಅದು ಬೇರೆ ಆಯಿತು. ಆಮೇಲೆ ಹೇಗೋ ಸ್ವಲ್ಪ ಸಮಾಧಾನ, ಅದು ಪೇನ್ ಇರುತ್ತಲ್ವ ಅವನಿಗೆ, ಅದು ನೋವಿಗೆ ಕಿವಿ ಹತ್ರ ಎಲ್ಲ ಅವ್ನಿಗೆ ನೋವು ಬರ್ತಿದೆಯಂತೆ. ಆಮೇಲೆ ಅದಕ್ಕೆ ಅವನು ನಾನು ಅವ್ನಿಗೆ ಊಟ ಮಾಡಿಸಿ ಮಲಗಿಸ್ಬಿಡಿ, ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಹೇಳಿದೆ. ಸೊ ಮಕ್ಳದ್ದು ನೋಡಿ, ಈ ಏಜ್ ಇದೆಯಲ್ಲ, ಏನಾದರೂ ಒಂದು ಮಾಡ್ಕೊತಾ ಇರ್ತಾರೆ. ನಮಗಂತೂ ಒಂಥರ ಮಕ್ಳಿಗೆ ಏನಾದರೂ ಆಯಿತು ಅಂತ ಅಂದರೆ ಪ್ರಾಣನೇ ಹೋದಂಗೆ ಆಗ್ಬಿಡುತ್ತೆ. ಸೊ ನಾನು ಜಸ್ಟ್ ಬಂದೆ. ಈಗ ಆರ್ಯ ಮತ್ತು ಅಥರ್ವ ಇಬ್ಬರು ನಮ್ಮ ಅಮ್ಮನ ಮನೆಯಲ್ಲೇ ಇದ್ದಾರೆ. ಸ್ಕೂಲಿಂದ ಬಂದಾಗ ಅವರು ಬೆಳಿಗ್ಗೆ ಪಿಕಪ್ ಇಲ್ಲಿ ಮಾಡ್ತಾರೆ, ಡ್ರಾಪು ಅಮ್ಮನ ಮನೆ ಮಾಡ್ತಾರೆ, ಅವರು ಅಲ್ಲೇ ಇರ್ತಾರೆ. ನವೀನ್ ಕೂಡ ಸ್ವಲ್ಪ ಬೇಗ ಬಂದರೆ ಕೆಲವು ಸಲ ಅವ್ರಿಗೆ ಏನಾದರೂ ಮನೇಲೇ ವರ್ಕ್ ಫ್ರಮ್ ಹೋಮ್ ಫೀಲ್ಡಿಗೆ ವಿಸಿಟ್ ಮಾಡಿ ಅವರು ಮನೇಲೇ ಲ್ಯಾಪ್ಟಾಪ್ ಇರುತ್ತೆ, ಅವಾಗ ಏನಾದ್ರು ಕೆಲಸ ಮಾಡ್ಕೋಬೇಕು ಅಂದಾಗ ಬೇಗ ಅವರು ಹೋಗ್ತಾರೆ. ಅಲ್ಲೇ ಇಬ್ಬರು ಇರ್ತಾರಲ್ಲ ಅಂದ್ಬಿಟ್ಟು ಅಲ್ಲಿಗೆ ಹೋಗ್ತಾರೆ. ಆ ಥರ ಒಂದು ಈಗ ಅಷ್ಟೊಂದು ಪ್ರಾಬ್ಲಮ್ ಇಲ್ಲ. ಮನೆಗೆ ಬಂದಿದ ತಕ್ಷಣ ಅವನು ಫ್ರೆಶ್ ಅಪ್ ಆಗಿಬಿಟ್ಟು ಊಟ ಮಾಡಿಸ್ಕೊತಾನೆ. ಊಟ ಮಾಡಿಸ್ಕೊಂಡು ಮಲ್ಕೊಬಿಟ್ರೆ ಒಂದು ನಾನು ಬರೋವರೆಗೂ ಅವ್ರ ಪಪ್ಪ ಬರೋವರೆಗೂ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಎದ್ದೇಳಲ್ಲ ಅವನು, ಚೆನ್ನಾಗಿ ನಿದ್ರೆ ಮಾಡಿಬಿಡ್ತಾನೆ. ಆಲ್ಮೋಸ್ಟ್ ಒಂದು ಸಿಕ್ಸ್ ಓ ಕ್ಲಾಕ್ ತನಕನೂ ಚೆನ್ನಾಗಿ ನಿದ್ರೆ ಮಾಡ್ತಾನೆ. ಫೋರ್ ಬಂದರೆ ಸಿಕ್ಸ್ ಸಿಕ್ಸ್ ತರ್ಟಿವರೆಗೂ ಮಲ್ಕೊಬಿಡ್ತಾನೆ. ಆಮೇಲೆ ನಾವು ಬಂದಾದ್ಮೇಲೆ ಅವನಿಗೇನಿದ್ರು ಹೋಮ್ವರ್ಕ್ ಮಾಡಿಸೋದು, ಓದಿಸೋದು ಅದೆಲ್ಲ ಮಾಡ್ಕೊತೀವಿ. ಬಟ್ ಆರ್ಯಂದು ಈಗ ಸಿಕ್ಕಾಪಟ್ಟೆ ಹೇಳಿದ್ನಲ್ಲ ನಾನು ನಿನ್ನೆ ವ್ಲಾಗಲ್ಲೂ ಶೇರ್ ಮಾಡಿದ್ದೆ, ಸಿಕ್ಕಾಪಟ್ಟೆ ತುಂಟ. ಯಾವ ಥರ ಅಂದರೆ ಎಷ್ಟು ಅದೇನೋ ಹೇಳ್ತಾರಲ್ಲ, ಎರಡನೇ ಮಕ್ಕಳು ತುಂಬ ಒಂಥರ ಹೈಪರ್ ಆಕ್ಟಿವ್ ಇರ್ತಾರೆ ಅಂತ ಅಂದ್ಬಿಟ್ಟು, ಹಾಗೇನೆ ಅವನು ಸಿಕ್ಕಾಪಟ್ಟೆ ತುಂಟ. ಆಗಲೇ ಏನು ಈಗೆಲ್ಲ ತವಿಯೋದಕ್ಕೆಲ್ಲ ಶುರು ಮಾಡಿದಾನಲ್ಲ, ಹೋಗ್ಬಿಟ್ಟು ಆ ಟಿ ವಿ ಸ್ಟ್ಯಾಂಡ್ ಡ್ರಾಯರ್ ಎಲ್ಲ ತೆಗಿಯೋದಕ್ಕೆ ಹೋಗ್ತಾನಂತೆ. ನಮಗೆ ಭಯ ಆಗುತ್ತೆ. ಆಮೇಲೆ ಇವಾಗ ತೊಟ್ಲಲ್ಲಿ ಮಲ್ಕೊಳ್ಳೋ ಸೀನೇ ಇಲ್ಲ ಅವನಿಗೆ. ಏನೋ ಜಸ್ಟ್ ಒಂದ್ ಸ್ವಲ್ಪ ಮಲ್ಕೊಳ್ಳಿ ಅಂತ ಮಲಗಿಸ್ಬೇಕು ಅಷ್ಟೇ. ಅವ್ನಿಗೆ ಎಚ್ಚರ ಆದ್ರೆ ತೊಟ್ಲಿಂದ ತಾನೇ ಹಿಂಗೆ ಎದ್ದಿ ಹಿಂಗೆ ಎದ್ದೇಳ್ತಾ ಇರ್ತಾನೆ. ಅದೇನಾದ್ರೂ ಹಿಂಗೆ ಉಲ್ಟಾ ಆಗ್ಬಿಟ್ರೆ ಅಂತ ನಮ್ಮಮ್ಮ ಹೇಳ್ತಾ ಇರ್ತಾರೆ. ಅವ್ನು ಮಲ್ಗೋ ತನಕ ಅಷ್ಟೇ ಸ್ವಲ್ಪ ಹಾಕ್ತೀನಿ. ಈಗ ಅಮ್ಮ ಕೆಲಸ ಮಾಡ್ಕೋಬೇಕಾಗಿರುತ್ತೆ, ಮಲಗಿದನಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಏನಾದ್ರೂ ಒಂದ್ ಕಡೆ ಗಮನ ಬಿಡ್ತು ಅಂತ ಅಂದ್ರೆ ಅವನು ಒಂದ್ ಸ್ವಲ್ಪ ಎಚ್ಚರ ಆದ್ರೂ ಕೂಡ ತೊಟ್ಲಿಂದ ತಾನೇ ಎದ್ದು ಹಿಂಗ್ ಕುತ್ಕೋತಾ ಇರ್ತಾನೆ. ಆ ಮೂಮೆಂಟಲ್ಲಿ ಒಂದ್ ಸ್ವಲ್ಪ ಸೌಂಡ್ ಆಗಿದ ತಕ್ಷಣ ಓಡೋಗ್ಬೇಕು. ಬಾ ಬಹಳ ಕೇರ್ಫುಲ್ ಆಗಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಬೇಕು ಮಕ್ಕಳನ್ನ. ಅವ್ರು ಬೆಳೀತಾ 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 ಚೇಷ್ಟೆಗಳು ಎಷ್ಟು ಶುರು ಆಗುತ್ತೆ ಅಂದ್ರೆ ಆಮೇಲೆ ಆ ಗೊತ್ತಾಗ್ಬಿಡುತ್ತೆ ಈಗ ಸ್ಟ್ರೇಂಜರ್ಸ್ ಯಾರು, ಹೊರಗಡೆಯಿಂದ ಬಂದಿರೋರು, ಮತ್ತೆ ಅವ್ನ್ ಡೈಲಿ ನೋಡ್ತಿರೋರ್ನ ನೋಡಿದ ತಕ್ಷಣ ಸ್ಮೈಲ್ ಮಾಡೋದು. ನಾವೇ ಮಾತಾಡ್ಸಿಲ್ಲ ಅಂದ್ರೂ ನನ್ನ ಮನೆಗೆ ಹೋಗಿದ ತಕ್ಷಣ ಅವ್ನ್ ತವ್ಕೊಂಡ್ ಬಂದ್ಬಿಡ್ತಾನೆ. ನಾನು ಹಿಂಗ್ ನೋಡಿದ ತಕ್ಷಣ ಡೋರ್ ಹತ್ರ ಹಿಂಗ್ ಹೋಗ್ತಾ ಇದ್ದಿದ ತಕ್ಷಣ ಅವ್ನ್ ಮ್ಯಾಟಿಂದ ಬಂದ್ಬಿಡ್ತಾನೆ, ಎತ್ಕೊಳ್ಳಿ ಅಂತ ಅಂದ್ಬಿಟ್ಟು. ಆಮೇಲೆ ಬಾ ಅಂತ ಹಿಂಗ್ ಕರೆದ್ರೆ ಹಿಂಗ್ ಹಿಂಗ್ ಫುಲ್ ಹಿಂಗೆ ಶೋಲ್ಡರ್ನ ಹೈ ಮಾಡಿ ಇದ್ ಮಾಡೋದು, ಹಂಗೆಲ್ಲ ಮಾಡ್ತಾನೆ. ನಮ್ಮಮ್ಮ ಹೇಳ್ತಾ ಇರ್ತಾರೆ, ಅಪ್ಪ ಬಂಟು ಅಂತ ಪ್ರೀತಿಯಿಂದ ಕರೆಯೋದು ಅವ್ನಿಗೆ. ಈ ಚಿಂಟು ಹೆಸರಿಟ್ಟಾಗ್ಲಿಂದ ಆರ್ಯ ಅಂತ ಕಡಿ ಕರೆಯೋದೇ ಕರ್ ಕಡಿಮೆ ಆಗ್ಬಿಟ್ಟಿದೆ. ಎಲ್ಲ ಬಂಟು ಬಂಟು ಅಂತ ಕರೆಯೋದಕ್ಕೆ ನಿನ್ ಮಗ ಬಂಟು ಹಿಡಿಯೋಷ್ಟ್ರಲ್ಲಿ ನನಗೆ ಸುಸ್ತಾಗೋಯ್ತು ಅಂತಾರೆ. ಮನೆಗೆ ನಾನು ಹೋಗ್ತಿದ್ದಂಗೆ ಮೊದಲನೇ ಕಂಪ್ಲೇಂಟು ಅದೇನೆ, ನಿನ್ ಮಗನ್ ನೋಡ್ಕೊಳ್ಳೋಷ್ಟ್ರಲ್ಲಿ ನನಗೆ ಸಾಕಾಗೋಯ್ತು ಅಂತ ಅಂದ್ಬಿಟ್ಟು. ಬಟ್ ಸರ್ಟನ್ ಪೀರಿಯಡ್ಸ್ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ನಾನು ಹೇಳ್ತೀನಲ್ಲ, ನಮ್ಮಮ್ಮ ನಂಗೆ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ, ಎಷ್ಟು ಒಂಥರ ಬ್ಯಾಕ್ ಬೋನ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಇದೇ ಕಾರಣಕ್ಕೆ ಮೇ ಬಿ ಅವ್ರು ನಂಗೆ ಈ ಥರ ಸಪೋರ್ಟ್ ಮಾಡಿಲ್ಲ ಅಂತ ಅಂದರೆ ನಾನೇನು ಮಾಡೋದಕ್ಕೆ ಆಗ್ತಾನೆ ಇರಲಿಲ್ಲ. ಸೊ ನನ್ನ ಮಕ್ಕಳನ್ನ ನೋಡಿಕೊಂಡು ನಾನು ಧೈರ್ಯವಾಗಿ ಹೋಗಿ ಕೆಲಸ ಮಾಡ್ಕೊಂಡು ಬರ್ಬೋದು ಅಂತ ಅಂತ ಅಂದರೆ ನಾ ಅಷ್ಟು ಒಂದು ತಾಯಿ ಹೇಗೆ ನೋಡ್ಕೋತೋ ಆ ಥರ ಅಷ್ಟು ಕೇರ್ ಮಾಡಿ ಅಮ್ಮ ನೋಡ್ಕೊತಾರೆ. ಅಥರ್ವನ್ ವಿಷಯದಲ್ಲೂ ಅಷ್ಟೇ ಅವರೇನೆ ನೋಡ್ಕೊಂಡಿರೋದು. ಸೊ ಅದಕ್ಕೆ ಅದೊಂಥರ ತಾಯಿ ಋಣ ತೀರ್ಸೋದಕ್ಕಾಗಲ್ಲ ಅಂತಾರಲ್ಲ, ನಾವು ಹುಟ್ಟಿದಾಗ್ಲಿಂದ ಇಲ್ಲಿವರೆಗೂ ಮಕ್ಕಳಿಗೆ ಅಂತಾನೆ ಒಂದು ತಾಯಿ ಅನ್ನೋದು ಮಕ್ಕಳಿಗೆ ಅಂತಾನೆ ಇಟ್ಬಿಟ್ಟಿರ್ತಾರೆ ಅವ್ರ ಜೀವನನ. ಈಗ ನನಗೂ ಕೆಲವು ಸಲ ಅನ್ಸುತ್ತೆ, ನಮ್ಮ ಮಕ್ಕಳಿಗೆ ನಾವು ಮಾಡೋದಿರ್ಬೋದು ಒಂದು ಆ ಸ್ಯಾಕ್ರಿಫೈಸ್ ಈಗ ನಮಗೆ ನೆನಪಾಗುತ್ತೆ. ನಾವು ನಮ್ಮ ಮಕ್ಳಿಗೆ ಏನಾದರೂ ಮಾಡಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ಎಲ್ಲ ಎಷ್ಟೆಲ್ಲ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಈಗ ಅಥರ್ವ ಮಲಗಿದ್ದಾನೆ, ಆರ್ಯ ಆಟ ಆಡ್ತಾ ಇದ್ದಾನೆ. ಈಗ ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಈಗ ಅಮ್ಮನ ಮನೆಗೆ ಹೋಗ್ತೀನಿ. ನೋಡೋಣ, ಈಗ ನನಗೂ ಸ್ವಲ್ಪ ಟಯರ್ಡ್ ಆಗಿದೆ. ಅಲ್ಲಿ ಏನಾದರೂ ಅಮ್ಮ ಏನಾದರೂ ಸಾಂಬಾರು ಮಾಡಿದರೆ ಅಲ್ಲೇ ಊಟ ಮಾಡ್ಕೊಂಡು ಬಂದ್ಬಿಡ್ತೀನಿ. ಅವ್ನು ಬೇರೆ ಆ ಥರ ಮಾಡ್ಕೊಂಡ ಅಂದಾಗ್ಲಿಂದ ಸ್ವಲ್ಪ ಬೇಜಾರೇ ಆಗ್ಬಿಡ್ತು, ನಂಗೇನು ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಸೊ ನೋಡೋಣ, ಫಸ್ಟು ಸ್ವಲ್ಪ ನವೀನ್ ಹೇಳಿದ್ರು ಅಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು, ಹಾಗಾಗಿ ಸ್ವಲ್ಪ ಸಮಾಧಾನ ಆಯಿತು. ಆದಷ್ಟು ವ್ಲಾಗ್ನ ಟ್ರೈ ಮಾಡೋಣ ಈವ್ನಿಂಗ್ ಅಥವಾ ಮಾರ್ನಿಂಗ್ ವ್ಲಾಗ್ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಸೊ ನವೀನ್ ಇಲ್ಲೇ ಬಂದರು ಅಂತ ಅನಿಸುತ್ತೆ, ನಾನೇ ಬರ್ತೀನಿ ಅಂತ ಅಂದೆ, ಅವರೇ ಅಷ್ಟರಲ್ಲಿ ಬಂದರು. ನವೀನ್
ಬಂದರು ಬಾರು ಬಂದರು.
ಆ ಸಾಂಗ್ ಬಿಡ್ತಾ ಇಲ್ಲ, ಸೂ ಫ್ರಮ್ ಸೋ, ಅದು ಬೆಳಕು ರಿಫ್ಲೆಕ್ಟ್ ಆಗುತ್ತೆ. ಮೋಟ್ರ್ ಆನ್ ಮಾಡಿದ್ದೀನಿ, ನೀರೇ ಬರ್ತಾ ಇರ್ಲಿಲ್ಲ.
ಹೌದಾ?
ಈಗ ಹೆಂಗೆ ಮಲಗಿದ್ನ ಅವನು ಆ ಥರವಾ ಆರಾಮಾಗಿದ್ದಾನ, ಅವನಿಗೇನು ಅಷ್ಟು ಜಾಸ್ತಿ ಏನೂ ಆಗಿಲ್ಲ.
ಪರವಾಗಿಲ್ಲ, ಸ್ವಲ್ಪ ಏಟಾಗಿದೆ ಇಲ್ಲಿ. ಅದೇ ನಾನು ಮುಟ್ಟಿಸ್ಕೊತಾನೆ ಇಲ್ಲ, ತಲೆ ಕೂದಲಲ್ವಾ, ಇಲ್ಲಿ ಹೊಡೆದ್ಬಿಟ್ಟಿದೆ ಹಿಡ್ಜು ಈ ಸ್ಪಾಟಲ್ಲಿ
ಅದು ಬ್ಲೀಡ್ ಆಗ್ತಿಲ್ಲ ಅಂದರೆ ಏನು ಓಪನ್ ಆಗಿಲ್ಲ ಅಂತ, ಕಂಟಿನ್ಯೂಸ್ ಆಗಿ ಬ್ಲೀಡ್ ಆಗ್ತಾ ಇದ್ರೆ ಅದೇ ಸ್ವಲ್ಪ ಏನೋ ಅದಾಗಿರುತ್ತೆ.
ರಕ್ತ ಬಂದಿದೆ, ಕಂಡೀಷನ್ ಬೀಡಾಗಿಲ್ಲ.
ಓಕೆ, ಈಗ ಹೋಗೋಣ.
ಹ್ಞೂ ಚೆನ್ನಾಗಿ ಕಾಣ್ತಿದ್ದೀನಾ?
ಹ್ಞೂ ಈಗ ಯಾರು ಹೇಳಬೇಕು ನವೀನ್ ಚೆನ್ನಾಗಿ ಕಾಣ್ತಾ ಇದ್ದಾರಾ ಅಂತ?
ಮುತ್ಕಪ್ಪ ಅಂತೀಯ, ನಮ್ಮ ಆಫೀಸಲ್ಲಿ ಇಲ್ಲಲ್ಲ, ಬಟನ್ ಹಾಕೊಳ್ಳೇಬೇಕಪ್ಪ.
ನಂಗೆ ಆ್ಯಕ್ಚುಲಿ ಈ ಥರ ಬಟನ್ಸ್ ಹಾಕಿದ್ರೆ ಇಷ್ಟ ಆಗಲ್ಲ, ಅದೊಂಥರ ಫುಲ್ ಕ್ಲೋಸ್ಡ್ ಅದ ಕಾಣುತ್ತೆ.
ನನಗೂ ಇಷ್ಟ ಆಗಲ್ಲ, ಎಂಥ ಚಳಿಲೂ ನಾವೇನು ಹಾಕಲ್ಲ.
ಸರಿ, ನಾನು ಈಗ ಡ್ರೆಸ್ ಮಾಡ್ಕೊಂಡ್ ಬರ್ತೀನಿ, ಹೋಗೋಣ ಬೇಗ.
ಏಕೆ ನಾನು ನನ್ನ ಹೆಂಡತಿ ಇಷ್ಟೊತ್ತಾದ್ರು ಬರಲಿಲ್ವಲ್ಲ ಅಂತ ನಾನು ಬಂದಿದ್ದು.
ನಾನು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ.
ಮಾಡ್ದೆ, ಏನೇನು ಮಾಡಿದೆ?
ಏನು ಮಾಡಿದೆ, ಈ ಥರ ಆ ಥರ ಈ ಥರ ಆಯಿತು. ನಾನು ನಿಜ ಎಷ್ಟು ಟೆನ್ಷನ್ ಆಗ್ಬಿಟ್ಟಿದೆ ಗೊತ್ತಾ, ಅವ್ರ ಮ್ಯಾಮ್ ಕಾಲ್ ಮಾಡಿದಾಗ ಯಪ್ಪ ಏನಾಯಿತು ಏನೋ ಅಂತ ಅಂದ್ಬಿಟ್ಟು ಮಾತಾಡ್ತಾ ಇರೋ ಬರ್ತೀನಿ.
ಹ್ಞೂ ಹ್ಞೂ ನೋ ಫ್ರೆಂಡ್ಸ್, ನಾನು ಆಮೇಲೆ ಇಮಿಡಿಯೇಟಾಗಿ ಅವ್ ಅವ್ರ ಮ್ಯಾಮ್ ಪಾಪ ನನಗೆ ಮಾಡಿಲ್ಲ, ನಾನು ಸ್ವಲ್ಪ ರೈಸ್ ಗೀಸ್ ಆಗ್ಬಿಡ್ತೀನಿ ಅಂತ. ನಾನು ಸ್ವಲ್ಪ
ಹಂಗೇನೆ ಅವರು ಸ್ವಲ್ಪ ತಾಳ್ಮೆ ಕಳ್ಕೊಬಿಡ್ತಾರೆ, ಪೇಷನ್ಸೇ ಇರಲ್ಲ.
ತಾಳ್ಮೆ ಕಡಿಮೆ ನನಗೆ. ಆಮೇಲೆ ನನಗೆ ಆ ಥರದ ವಿಚಾರದಲ್ಲಿ ನಾನು ಏನಾದ್ರು ಆದರೆ ನಾನು ಸುಮ್ಮನೆ ಬೇರೆ ಇಲ್ಲ.
ಆ ಥರ ಒಂದು ವಿಷಯ ಅಂತ ಅಲ್ಲ,
ಅದೇನು ಗೊತ್ತಾ, ಆಮೇಲೆ ನಾನು ಅವ್ರ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋದ್ರು ಸಿ ಸಿ ಕ್ಯಾಮ್ರಾ.
ಯಾವಾಗ ಅಂತ ಅಂದ್ರೆ ಅವರು ಈ ತರ ಮಕ್ಳು ವಿಚಾರದಲ್ಲಿ ಅವ್ರಿಗೆ ಬೈಕಲ್ಲಿ ಕರ್ಕೊಂಡು ಹೋಗಂಗಿಲ್ಲ ಮಕ್ಳನ್ನ, ಮತ್ತೆ ಈ ತರ ಏನಾದ್ರೂ ಆ ಅವ್ರನ್ನ ಕೇರ್ ಮಾಡ್ಲಿಲ್ಲ ಅಂತ ಅಂದ್ರೆ ಅದೆಲ್ಲ ಸಹಿಸಲ್ಲ ನವೀನ್. ಸೊ ಅದು ತುಂಬಾ ಸ್ವಲ್ಪ ಅವ್ರು ಹೇಳೋದು ಒಂದು ಒಳ್ಳೆ ಉದ್ದೇಶದಿಂದನೇ ಹೇಳ್ತಾರೆ, ಬಟ್ ಆ ಹೇಳೋ ವೇ ಇರುತ್ತಲ್ಲ ಅದು ಸ್ವಲ್ಪ ರೂಢಾಗಿರುತ್ತೆ.
ನನಗೆ ನನ್ನ ಮಕ್ಕಳನ್ನ
ನನ್ಗೆ ಯಾವಾಗ್ಲೂ ಅವ್ರಿಗೆ ಅದಕ್ಕೆ ಹೇಳ್ತಾ ಇರ್ತೀನಿ ಸ್ವಲ್ಪ ತಾಳ್ಮೆಯಿಂದ ಮಾತಾಡಿ ಅಂತ, ಬಟ್ ಅವ್ರು ಮಾತಾಡೋದೇ ಹಂಗೆ.
ನಾನು ಏನಪ್ಪ ಅಂತಂದರೆ ಸ್ಕೂಟ್ರಲ್ಲಿ ನಾನು ಹೆಂಡತಿ ಜೊತೆನೂ ಮಕ್ಳನ್ನ ಕಳ್ಸೋಕ್ಕೆ ಹೆದ್ರ್ಕಂತೀನಿ. ಈಗ ಬೆಂಗ್ ಬೆಂಗಳೂರಲ್ಲಿ ಇವರು ಯಾರೋ ಬಿಗ್ ಬಾಸ್ ಬಂದಿದ್ರಲ್ಲ ಅವ್ರು, ಈಗ ಯಾವುದೋ ಸೀರಿಯಲಲ್ಲಿ ಮಾಡ್ತಾರಲ್ಲ, ಅವ್ರ ಮಗುನೂ ಹಂಗೆ ಸ್ಕೂಟ್ ನನ್ನಮ್ಮ ಸೂಪರ್ ಸ್ಟಾರಲ್ಲಿ ಬಂದಿದ್ರಲ್ಲ, ಪಾಪ ಅವ್ರ ಮಗುದು ಹೆಂಗಾಗೋಯ್ತು ನೋಡಿ.
ಎಷ್ಟೋ ಇನ್ಸಿಡೆಂಟ್ಸ್ ಆಗಿದೆಯಲ್ಲ. ಸೂಪರ್ ಸ್ಟಾರ್
ಅವೆಲ್ಲ ಇನ್ಸಿಡೆಂಟ್ ನೋಡಿದಾಗ ಹೆಣ್ಮಕ್ಳುಗಳ ಜೊತೆ ಬೇರೆಯವ್ರ ಜೊತೆನೂ ಅಷ್ಟೇ ಟ್ರಾಫಿಕಲ್ಲಿ ಜಾಸ್ತಿ ಇರ್ತದೆ. ಆಮೇಲೆ ಆ ಫೋರ್ ವೀಲರು ಸಿಕ್ಸ್ ವೀಲರು ಅವ್ರೇನು ಕಡಿಮೆ ಬರ್ತಾರೆ, ತುಂಬ ಸ್ಪೀಡಾಗಿ ಬರ್ತಾರೆ. ಹಾಗಾಗಿ ನಾನು ಸ್ಕೂಟ್ರಲ್ಲಿ ಹೋಗೋಕ್ಕೆ ಪ್ರಿಫರೇಬಲೇ ಮಾಡಲ್ಲ ನಾನು. ರಮ್ಮಿಂಗು ಅಷ್ಟೇ, ಎಲ್ಲರೂ ಹೋಗ್ಬೇಕಾ ಆರಾಮಾಗಿ ಕಾರಲ್ಲಿ ಹೋಗು, ಸಿಟಿಗೆ ಹೋದರೂ ಅಷ್ಟೇ.
ಕಾರ್ ಇಲ್ದೇ ಇರೋರು ಏನ್ ಮಾಡ್ತಾರೆ?
ಎಲ್ಲ ಇಲ್ಲದೇ ಇರೋರು ಕಷ್ಟ ಆಗುತ್ತೆ.
ಅಟ್ಲೀಸ್ಟ್ ಆಟೋ ಆ ಥರ ಕರ್ಕೊಂಡು ಹೋಗ್ಬೇಕು ನಾವು.
ಹ್ಞೂ ಟೂ ವೀಲರ್ ಭಾಳ ಕಷ್ಟ ಸಿಟಿನಲ್ಲಿ. ಆಮೇಲೆ ಇನ್ನೊಂದು ರೀಸೆಂಟಾಗಿ ವೀಡಿಯೋ ನೋಡಿದೆ, ಅದು ಯಾವ ಥರ ಅಂದರೆ ಅವ್ರು ಆ್ಯಕ್ಚುಲಿ ಸ್ಕೂಟ್ರಲ್ಲಿ ಹೋಗ್ತಾ ಇರ್ತಾರೆ, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರಲ್ಲ, ಒಂದು ವೆಹಿಕಲ್ ಹೋಗುತ್ತೆ, ಅದ್ರ ಹಿಂಭಾಗ ಒಂದು ಕಲ್ಲಿರುತ್ತೆ, ಕಲ್ಲು ಹತ್ತಿಸ್ಬಿಟ್ಟು ಇಬ್ಬರು ಲೇಡೀಸೇ ಹೋಗ್ತಾ ಇರ್ತಾರೆ, ಬಿದ್ದೋಗ್ತಾರೆ. ಸದ್ಯಕ್ಕೆ ಅವ್ರ ಗ್ರಾಚಾರಕ್ಕೆ ಹಿಂದೆ ಬರ್ತಾ ಇದ್ದವರು ಡಿಸ್ಟೆನ್ಸಲ್ಲಿದ್ದರು. ಅವರು ಅವ್ರ ಗಾಡೀಲಿ ಆ್ಯಕ್ಚುಲಿ ಡ್ಯಾಶ್ಬೋರ್ಡ್ ವೀಡಿಯೋದಲ್ಲಿ ವಿಡಿಯೋ ಆಗಿರೋದು ಅದು. ಸೊ ಈ ಥರ ಎಲ್ಲ ಆಗ್ತಾ ಇರ್ತಾರೆ. ಅದೇ ಅದೇ ಅವ್ರ ಹಿಂದೆ ಏನಾದರೂ ಯಾವ್ದಾದ್ರು ದೊಡ್ಡ ವೆಹಿಕಲ್ ಬಂದು ಸ್ಪೀಡಾಗಿದ್ದಿದ್ರೆ ಇಬ್ಬರ ಮೇಲೆ ಅವ್ರ ಕೋರ್ಟ್ ಆಯ್ತಾಯಿತ್ತು. ಸೊ ಇದಕ್ಕೆಲ್ಲ ಇವೆಲ್ಲ ಕಣ್ಣಾರೆ ಕೆಲವು ಘಟನೆಗಳನ್ನ ವೀಡಿಯೋದಲ್ಲಿ ನೋಡಿ, ಕ ಕೆಲವೊಂದು ಕಣ್ಣಾರೆ ನೋಡಿ ನಮಗೇನಾಗ್ಬಿಡ್ತದೆ ಅಂದರೆ ಭಯ ನಮಗೆ. ನಮ್ಮೆಲ್ಲ ನಮ್ಗೊಂಥರ ಕಾನ್ಫಿಡೆಂಟು, ಬಟ್ ಬೇರೆಯವ್ರ ಜೊತೆ ಮಕ್ಳನ್ನ ಕಳಿಸಿದಾಗ ಭಯ, ಏನಪ್ಪ ಎಂತು ಅಂತ. ಸೊ ಅದು ಅದು ನಾನು ಒಬ್ಬಂಗೆ ಅಲ್ಲ, ಎಲ್ರಿಗೂ ಅದು ಅವ್ರವ್ರ ಮಕ್ಕಳು ಅಂದಾಗ ಅವ್ರ ಪ್ರೀತಿ ಇದ್ದೇ ಇರುತ್ತೆ. ಆ ಪ್ರೀತಿನೇ ಭಯ ಆಗಿ ಕನ್ವರ್ಟ್ ಆಗುತ್ತೆ. ಭಯ. ನಾನು ನನ್ನ ಹೆಂಡ್ತಿಗೆ ಅದೇ ಹೇಳ್ತೀನಿ, ನೀನು ದಯವಿಟ್ಟು ಅವ್ರ ಅಕ್ಕನ ಮನೆ ಕರ್ಕೊಯ್ತೀನಿ ಅಂದರೆ ಬೇಡಮ್ಮ, ನಾನೇ ಬೇಕಾದ್ರೆ ಒಂದು ಐದು ನಿಮಿಷ ಬಿಟ್ಕೊಡ್ತೀನಿ, ನೀನು ಹೋಗ್ಬೇಡ ಅಂತ ಹೇಳ್ತೀನಿ.
ಸುಮ್ಮನೆ ಆಡೋಕ್ಕಾಗಲ್ವಾ ನೀನು?
ಆರ್ಯ ಇಲ್ಲಿ ಇಲ್ಲಿ ಇಲ್ಲಿ
ಹ್ಮ್ ಬಂದ್ಬಿಡ್ತು.
ಬಾ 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 ಬಾ
ಹೋಯ್ತಾನೆ ದೇವ್ರ ಮನೆ ಕಡೆಗೆ.
ಬಾ ಬಾ ಬೇಗ ಬಾ ಬೇಗ ಬಾ ಬಾ.
ಇನ್ನೂ ಹೋಯ್ತವ್ರೆ ಹಿಂದಕ್ಕೆ ಅಂತ.
ಹಾ ಬಾ
ಅದಕ್ಕೆ ಅದಕ್ಕೆ ನಾನು ಕರಿತೀನಿ, ಯಾರು ತಕೋದನು ಇಬ್ರು ಕರೆಯದ. ಪಪ್ಪ ಬಾ ಬಾ
ಎತ್ಕೊಳ್ಳಿ ಅಂತ ಅವನೇ ಎದ್ದೋಗ್ತಾನೆ.
ಬಾ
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 ಯಾರು ಬೇಡ, ನಂಗೆ ಅಪ್ಪ ಬೇಕು ಅಂತಾನೀಗ.
ಬಾ
ಇನ್ನು ಸ್ವಲ್ಪ ಹೊತ್ತು ನೋಡಿದ್ರೆ
ಬಾ ಇಲ್ಲಿ ಬಾ, ಅಮ್ಮ ಹತ್ರ ಬಾ, ಅಮ್ಮ ಹತ್ರ.
ಬಾ ಪಪ್ಪ ಬಾ ಬಾ
ನೋಡು ನಿನ್ ಕೈ ನೋಡ್ಬಿಟ್ಟು. ಯಾರ್ ಬೇಕು ಮಗ್ನೆ ನಿಂಗೆ?
ಅಮ್ಮನೇ ಬೇಕು ಅಂತ.
ಬಾರ ಚಿನ್ನು, ಬಾ ಬಾ
ಎತ್ಕೊಳ್ಳಿ ಅಂತ ಅವನೇ ಎದ್ದೋಗ್ತಾನೆ.
ನೋಡು
ಬಾ. ಅವ್ರ ಅಮ್ಮನ ಹತ್ರ ಹೋದ.
ಅಮ್ಮ.
ಏ ಆರ್ಯ, ಅಪ್ಪನ ಹತ್ರ ಬಾ.
ಬಾ, ಎತ್ಕೋತೀನಿ.
ನನ್ನ ಹತ್ರ ಬರ್ತಾನೆ ಅವನು.
ಓಯ್.
ನಡೆಯೋ ನುಡಿಯೋ ಚಿನ್ನ, ಹೃದಯ ಹಾಲಿನ ಬಣ್ಣ.
ಅಣ್ಣ ಎಲ್ಲಿ? ಅಣ್ಣ.
ವೇರಿ ಸಣ್ಣ ಸೀಮೆ ಸುಣ್ಣ.
ಹೇಳು ಮಗ್ನೆ, ಎದ್ದು ಕುತ್ಕೋ, ಏನಾಯ್ತು ನೋಡ್ತೀನಿ. ಆಗಲ್ಲ ಕಂದ, ಏನಾಗಲ್ಲ. ನೋವ್ತಿದ್ಯಾ? ಏನಾಗಲ್ಲ, ಹುಷಾರಾಗ್ತೀಯ ಆಯ್ತಾ?
ಹುಷಾರಾಗ್ತೀಯ ಬಿಡು ಮಗನೇ.
ಹ್ಮ್ ಅಲ್ಲಿ ಫ್ರೆಂಡ್ಸ್ ಜೊತೆ ಎಲ್ಲ ಅಲ್ಲಿ ಆಟ ಆಡ್ಬೇಕಾದ್ರೆ ಸುಮ್ಮನೆ ಸಿಕ್ದಂಗೆ ಓಡಾಡೋದು ಹಂಗೆಲ್ಲ ಮಾಡಬಾರ್ದು, ಓಕೆನಾ?
ಸ್ಕೂಲಲ್ಲಿ ಇನ್ನೊಂದ್ಸಲ ಹುಷಾರಾಗಿರ್ಬೇಕು.
ಹಾ, ಜಾಣ ಮಗ ಅವನು. ಮಾಡ್ತಿದ್ಯಮ್ಮ ಬಿರಿಯಾನಿ? ನಮ್ಮನೆ ಯಾವಾಗ್ಲೂ ಬಿರಿಯಾನಿ. ನಾನಿಲ್ಲಿ ಆಲ್ಮೋಸ್ಟ್ ತೋರಿಸ್ದಾಗ ಎಲ್ಲ ಅಮ್ಮ ಬಿರಿಯಾನಿನೇ ಇರುತ್ತೆ, ಬಿರಿಯಾನಿನೇ ಮಾಡ್ತಾ ಇರ್ತೀವಿ.
ನಾವು ಜಾಸ್ತಿ ಬಿರಿಯಾನಿ ಮಾಡೋದು.
ಆ ಒಗ್ಗರಣೆ ಸೌಂಡೇ ಕೇಳಿಸ್ತಾ ಇದೆ ಜಾಸ್ತಿ. ಯಪ್ಪ. ಆರ್ಯ, ನೀನ್ ತಿನ್ನಲ್ಲ ಬಿರಿಯಾನಿ? ಸ್ಮೈಲ್ ಮಾಡ್ಬಿಡ್ತಾನೆ.
ಅವರು ಅವರು ಮುಡಿ ಮಾಡ್ಸೋಗಂಟ ನಾನ್ ವೆಜ್ ತಿನ್ನಂಗಿಲ್ಲ, ತಿನ್ನಲ್ಲ.
ಆರ್ಯ, ತಿನ್ನಲ್ಲ ನೀನು?
ಮನೆ ದೇವ್ರಿಗೆ ಮುಡಿ ಕೊಡ್ಸೋ ತನಕ ನಾನ್ ವೆಜ್ ಮುಟ್ಸಲ್ಲ.
ಅವನ ಅಥರ್ವ ಎಷ್ಟು ಇದ್ ಮಾಡ್ದ, ಅವನು ಮುಡಿ ಮಾಡಿಸ್ಕೋಬೇಕಾದ್ರೆ ಯಪ್ಪ ದೇವ್ರೆ. ಇವನ್ ಆತರ ಇವನು ಇನ್ನೂ ಇದು ತರ್ಲೆ. ಇವನು ರಾಖಿ ಕಟ್ಟಿಸ್ಕೊಂಡವನೇ ನೋಡಿ ಚಿಂಟು ಹತ್ರ.
ನಮ್ಮ ಅಥರ್ವ ಹಿಂಗೆಲ್ಲ ಗಟ್ಸ್ಕೊತಾ ಇದ್ದ.
ಚಿಂಟುಗೆ ಏನ್ ಗಿಫ್ಟ್ ಕೊಟ್ಟೆ ಮಗ್ನೆ ನೀನು? ಏನು ಕೊಟ್ಟಿಲ್ಲ.
ಏನೂ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ.
ಇವನ್ ಬಿರಿಯಾನಿ ಮಾಡೋದ್ ನೋಡ್ತವನು, ಎಷ್ಟು ಮಟ್ಟಕ್ಕೆ ನೋಡ್ತವ್ ನೋಡು.
ನಿಮ್ಮ ಮಾವ ಯಾಕೆ ಓಡ್ ಬರ್ತಾರೆ ಹೇಳು? ಅವ್ನ ಮಕ ನೋಡ್ಬಿಟ್ಟು ಅಗಲ ಮಕ್ಕನ ಅಮ್ಮವೇ ನೋಡ್ತಾರೆ.
ಚಿಕನ್ ಬಿರಿಯಾನಿ ಗಮ್ ಅಂತ ಇದೆ.
ನೀನೇನು ಹೇಳ್ತೀಯ?
ಪಾಪ ನಮ್ಮ ಅಥರ್ವ ಇಲ್ಲಿ ಅವನ್ಗೆ ತಾಯ್ತಾ ಇಲ್ವಲ್ಲ, ಅದಕ್ಕೆ ಇಲ್ಲ. ಯೂಶಲಿ ಅವ್ನು ನಿದ್ರೆ ಚೆನ್ನಾಗಿ ನಿದ್ರೆ ಮಾಡ್ತಾನೆ.
ನಿದ್ದೆಗಣ್ಣು.
ಹ್ಮ್ ಇಲ್ಲಾಂದ್ರೆ ಮಮ್ಮಿ ಗಮ್ಮತ್ತೈತೆ ಅನ್ಕೊಂಡ್ ಬಂದಿರ್ತಾ ಇದ್ದ.
ಹ್ಮ್.
ಸೊ ಫ್ರೆಂಡ್ಸ್, ಇಷ್ಟೇ. ಬಿರಿಯಾನಿ ಮಾಡಿದ್ರು, ಊಟ ಮಾಡಿದ್ವಿ, ಮಕ್ಕಳಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸಿದ್ವಿ ಅಥರ್ವಂಗೆ. ಇದಾಗಿತ್ತು ನನ್ನ ಈವ್ನಿಂಗ್ ವ್ಲಾಗ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank.